ಶ್ರೀನಿವಾಸಪುರ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ. ಶ್ರೀನಿವಾಸಪುರ ಪಟ್ಟಣದ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ಜಾಗೃತಿ ಹಾಗೂ ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆಯ ತಾಲೂಕು ಘಟಕದ ವತಿಯಿಂದ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆಯನ್ನು ಆಯೋಜಿಸಲಾಗಿತ್ತು. ಸಂಸ್ಥೆಯ ತಾಲೂಕು ಅಧ್ಯಕ್ಷ ಕಾರ್ತಿಕ್ ಅವರ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮವನ್ನು ಸಹಾಯಕ ಪೊಲೀಸ್ ವರಿಷ್ಠಾಧಿಕಾರಿ ಡಿವೈಎಸ್ಪಿ ಮನಿಷಾ ಐಪಿಎಸ್ ಅವರು ಉದ್ಘಾಟಿಸಿದರು. ಬಳಿಕ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದ ಡಿವೈಎಸ್ಪಿ ಮನಿಷಾ ಅವರು, ಇಂದು ವಿಶ್ವದಾದ್ಯಂತ ಮಾನವ ಹಕ್ಕುಗಳ ದಿನವನ್ನು ಆಚರಿಸಲಾಗುತ್ತಿದೆ. ಪ್ರತಿಯೊಬ್ಬ ಮಾನವನಿಗೂ ಆತನ ಹಕ್ಕುಗಳು ಅತ್ಯಂತ ಅವಶ್ಯಕ ಹಾಗೂ ಇದು ಪ್ರತಿಯೊಬ್ಬರ ಆದ್ಯತೆಯಾಗಿದೆ. ಪ್ರತಿಯೊಬ್ಬರೂ ತಮ್ಮ ಹಕ್ಕುಗಳನ್ನು ಪಡೆಯುವುದು ಮತ್ತು ಅವುಗಳ ಬಗ್ಗೆ ಅರಿತುಕೊಳ್ಳುವುದು ಬಹುಮುಖ್ಯ. ಭಾರತೀಯ ಪ್ರಜೆಗಳಾಗಿ ಮತ್ತು ವಿದ್ಯಾರ್ಥಿಗಳಾಗಿ ನೀವು ಕಾನೂನಿನ ಬಗ್ಗೆ ಸಂಪೂರ್ಣ ಅರಿವು ಹೊಂದಿರಬೇಕು. ಪ್ರಸ್ತುತ ಸಮಾಜದಲ್ಲಿ ಎದುರಾಗುತ್ತಿರುವ ಅಂಕುಡೊಂಕುಗಳನ್ನು, ಸವಾಲುಗಳನ್ನು ಅರ್ಥಮಾಡಿಕೊಂಡು ಜಾಗರೂಕತೆಯಿಂದ ವ್ಯವಹರಿಸಬೇಕು ಎಂದು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಸಣ್ಣೀರಯ್ಯ, ತಹಶೀಲ್ದಾರ್ ಸುಧೀಂದ್ರ, ರಾಷ್ಟ್ರೀಯ ಮಾನವ ಹಕ್ಕುಗಳ ಜಾಗೃತಿ ಹಾಗೂ ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆಯ ಅಧ್ಯಕ್ಷ ಶಿವಕುಮಾರ್ ಗೌಡ ಸೇರಿದಂತೆ ಕಾಲೇಜಿನ ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಅನ್ನೋ ಒಂದು ಸಂಸ್ಥೆ ಹುಟ್ಕೊಳ್ತದೆ. ಅದು ಯಥಾರ್ಥವಾಗಿ ಒಂದು ರಾಜ್ಯದಿಂದ ಒಂದು ರಾಜ್ಯದಿಂದ ಬರ್ತಾ ಬರ್ತಾ ಕೊನೆಗೆ ನಮ್ಮ ಕರ್ನಾಟಕದಲ್ಲಿ ಸ್ಥಾಪನೆಯಾಗಿ, ಒಂದು ಮಗು ಹುಟ್ಟಿದಾಗಿಂದ ಕೊನೆಗೆ ಒಂದು ಮನುಷ್ಯ ಸಾಯೋವರೆಗೂ ನಮ್ಮ ಹಕ್ಕುಗಳಿಗೆ ನಾವೇ ಹೋರಾಟ ಮಾಡಬೇಕು. ಇಲ್ಲಿ ಯಾರು ಯಾರು ಇದು ಮಾಡೋಕ್ಕೆ ಹೋಗೋದಿಲ್ಲ. ಅದರಲ್ಲಿ ಏನಾಗಿದೆ, ಇವತ್ತಿನ ಪರಿಸ್ಥಿತಿಯಲ್ಲಿ ಭ್ರಷ್ಟಾಚಾರ ಅನ್ನೋದು ತುಂಬ ತುಡುಕ್ತಾ ಇದೆ. ಯಾವುದನ್ನು ಹೋರಾಟವಾಗೇ ಪಡ್ಕೋಬೇಕು. ನಮ್ಮ ಸಂವಿಧಾನ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನನ ಬರ್ಸ್ಕೊಡುವಾಗ ಹೋರಾಟ ಮಾಡಬೇಕಂತಾನೆ ಮಾಡಿರೋದ್ರಿಂದ ಅದನ್ನು ಒಂದು ಎಲ್ಲ ವಿಷಯದಲ್ಲೂ ನಾವು ಪಾಲಿಸ್ಕೊಂಡು ಬಂದು ನಾವು ಮಾಡ್ಕೊಂಡು ಹೋಗ್ತಾ ಇರೋದು ತುಂಬ ಸಂತೋಷದ ವಿಷಯ. ಯಾಕೆಂತ ಹೇಳಿದ್ರೆ, ಹೋರಾಟ ಅನ್ನೋದು ಏನಾದರೂ ಇತ್ತು ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಿರೋದಂಥ ಒಂದು ಕೊಡುಗೆ. ಆ ಕೊಡುಗೆನ ಯಥೇಚ್ಛವಾಗಿ ಉಪಯೋಗಿಸ್ಕೊಂಡು ನಾವು ಇದು ಮಾಡ್ಕೊಂಡು ಹೋಗ್ಬೇಕು. ಇವತ್ತು ಹೆಚ್ಚಾಗಿ ನನ್ನ ವಿದ್ಯಾರ್ಥಿಗಳು ಇರೋದ್ರ ಇರೋದ್ರಿಂದ ನಾನು ಎರಡು ಮಾತು ಹೇಳ್ತೀನಿ. ನೋಡಪ್ಪ, ಇವತ್ತೊಂದು ಮೂವತ್ತೈದು ಪರ್ಸೆಂಟ್ ಬಂದಿರೋನು ಕಾಲೇಜಿಗೆ ಬರ್ತಾನೆ, ಹಂಡ್ರೆಡ್ ಪರ್ಸೆಂಟ್ ಬಂದಿರೋ ವಿದ್ಯಾರ್ಥಿನೂ ಕಾಲೇಜಿಗೆ ಬರ್ತಾನೆ. ಇಬ್ಬರದು ಪಠ್ಯ ಪ್ರ ಕ್ರಮ ಒಂದೇ ತಾನೆ, ಬೇರೆ ಏನಿಲ್ವಲ್ಲ? ಏನಾದರೂ ಇದೆಯಾ? ಹಾಂ, ನೀವು ಯಾಕೆ ಹಂಡ್ರೆಡ್ ಪರ್ಸೆಂಟ್ ಯಾಕೆ ರೀಚ್ ಆಗೋಕ್ಕಾಗೋದಿಲ್ಲ? ಇವತ್ತೆಲ್ಲ ವಿಷಯದಲ್ಲೂ ಇದೆ, ಗುರುಗಳಿದ್ದಾರೆ, ಮನೇಲಿ ಅಣ್ಣ ತಮ್ಮ ಇದ್ದಾನೆ, ಕೈಯಲ್ಲಿ ಮೊಬೈಲ್ ಇದೆ. ಒಳ್ಳೇದಕ್ಕೆ ಬಳಸ್ಕೊಳ್ಳಿ ಮೊಬೈಲ್ನ, ಬೇರೆ ಬೇರೆ ವಿಷಯಗಳಿಗೆ ಬಳಸ್ಕೋಬೇಡಿ. ಅರ್ಥ ಆಗ್ತಾ ಇದೆಯಾ ವಿದ್ಯಾರ್ಥಿಗಳೇ? ಅರ್ಥ ಆಗ್ತಾ ಇದೆಯಾ? ಏನು ಹೇಳ್ತಾ ಇದ್ದೀನಿ ನಾನು? ಇಪ್ಪತ್ತೈದು ವರ್ಷ ಕಷ್ಟ ಬಿದ್ದರೆ ಎಪ್ಪತ್ತೈದು ವರ್ಷ ಕೂತ್ಕೊಂಡು ತಿನ್ಬೋದು. ವಿದ್ಯೆ ಇಲ್ಲ ಅಂತ ಹೇಳಿದ್ರೆ ಯಾವುದಕ್ಕೂ ಗೌರವ ಇರೋದಿಲ್ಲ. ಅರ್ಥ ಆಗ್ತಾ ಇದೆಯಲ್ಲ? ಯಾಕೆಂತ ಹೇಳಿದ್ರೆ, ತುಂಬ ಲಕ್ಷ್ಮಿಗಿಂತ ಸರಸ್ವತಿ ತುಂಬ ಬೆಲೆ ಬೆಲೆ ಇದೆ. ದಯವಿಟ್ಟು ತಮ್ಮಲ್ಲಿ ಕೇಳ್ಕೊಳ್ತೀನಿ, ಓದಿ. ಒಂದ್ಸತಿ ಇಲ್ಲ ಅಂದ್ರೆ ಎರಡು ಸತಿ ಕೇಳಿ, ಗುರುಗಳು ಹೇಳ್ಕೊಡ್ತಾರೆ.
Respected teachers, distinguished uh, dignitaries, and uh, dear student, it's always my privilege to talk to the student, and I never leave any chance whenever I got the opportunity to talk to the students. And uh, I am very happy and thankful to the principal sir and uh, who invited me for this program. So our uh, today discussion point is uh, just to talk about human rights. Human rights, uh, I can't uh, actually talk much because of the time. And uh, what I want to, like what I can tell is, this is the basic thing of anyone's individual growth, any country's individual's growth. So that's why they make the fundamental rights are the main ingredient of our constitution. And it's very, very important for anyone, for any person, and their growth. If any country, they, they are able to establish the fundamental right, they are grown like our country. If we are not able to implement it properly, then as a person, as a country, we can't grow. So that's why we have uh, fundamental right in our constitutions. But uh, I am in police, so with respect to fundamental right, I will talk to the responsibility also, because uh, as a citizen, uh, we give the fundamental right. Fundamental responsibilities are also very, very important for a citizen. Without following the fundamental responsibility, we can't grow, uh, a nation can't grow. And uh, this month, this December month uh, is uh, in policing, we have uh, the Crime Prevention Month, where as a police we go to the different different places, we talk to the student, we talk to the society regarding different law, like POCSO, like cyber crimes, and uh, uh, like uh, other law, S C S T law, any special law. So little bit I'll talk about this also. Uh, POCSO, I think uh, all the students, you must know about it. And uh, the cyber crimes, these days it's very, uh, it's increasing uh, exponentially. So as a citizen and as a uh, aware uh, student, you should always know about the cyber crimes. Like uh, you should never share the O T P with the anyone. You never li- uh, press the link if unknown person sending you any unknown uh, like link or any video they share with you, especially these days on Instagram.